ಬಟ್ ರಾಜಕೀಯಕ್ಕೆ ಬಂದು ಪೇಪರು ಪ್ಲಾಸ್ಟಿಕ್ಕು ಎತ್ತಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮನಸ್ಸಲ್ಲಿ ಇಲ್ಲ ಸರ್. ನಮ್ಗೆ ಹೇಳಿ, ನಾವು ಪ್ರಜೆ, ಏ ಹೋಗ್ಬಿಟ್ಟು ಪೇಪರ್ ಎತ್ತಪ್ಪ ಅಂತ ಹೇಳ್ಬಿಟ್ಟು ರಾಜರು ಹೇಳಿ, ನಾವು ಹೋಗ್ಬಿಟ್ಟು ಪೇಪರ್ ಎತ್ತೀವಿ. ಹೋಗ್ಬಿಟ್ಟು ಕಸ ಎತ್ತಪ್ಪ ಅಂತ ಹೇಳಿ, ನಾವು ಹೋಗ್ಬಿಟ್ಟು ಕಸ ಎತ್ತೀವಿ. ಯಾಕಂದ್ರೆ ಈ ಮಹಾರಾಜರು, ಈ ಇಡೀ ಮೈಸೂರು ಜಿಲ್ಲೆಯಲ್ಲಿ ಈ ಮಹಾರಾಜರು ಹೇಳೋ ಕೆಲಸ ನಾವು ಮಾಡ್ಬೇಕು, ನಮ್ಮ ಕರ್ತವ್ಯ ಸರ್. ಆ ಕೆಲಸ ಮಾಡ್ತೀವಿ. ಆ ಕಾಲದಿಂದನೂ ಮಹಾರಾಜ ಅವರು ಪ್ರಧಾನಿ ಮೋದಿಯಿಂದ ದೊಡ್ಡವರು, ಪ್ರಧಾನಿ CM ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನಿಂದನೂ ದೊಡ್ಡವರು. ಯಾಕಂತ ಹೇಳಿದ್ರೆ ಆ ಕಾಲದಿಂದ ರಾಜ ಅವರು ಪ್ರಜೆಗಳಿಗೆ ಕೆಲಸ ಮಾಡಬೇಕಾಗಿತ್ತು. ಅವ್ರ ಕೆಲ್ಸಕ್ಕೆ ಬರ್ತೀನಿ ಅಂತ ಹೇಳ್ಬಿಟ್ಟು ಪ್ರಜೆ ಹತ್ರ ಕೇಳಬಾರ್ದು ಸರ್. ರಾಜರನ್ನ ರಾಜರೇ ಅಂತ ಹೇಳೋದು. ಆ ರಾಜರ ಪದ ತೆಗೆದ್ಬಿಟ್ಟು ನೀವು ಪ್ಯಾಲೇಸಿಂದ ಆಚೆ ಬಂದ್ಬಿಟ್ಟು ಒಂದು ಜೋಪಡಿಯಲ್ಲಿ ಇದ್ಬಿಟ್ಟು ನಾನು ನಿಮ್ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರೆ ಆ ಥರ ಒಪ್ಪಲ್ಲ ಸರ್. ಅವ್ರು ರಾಜರು ಸರ್. ರಾಜಕೀಯ ಮಾಡೋದು ಇಲ್ಲಿಂದ, ಬಟ್ ಪ್ರೀತಿ ಮಾಡೋದು ಇಲ್ಲಿಂದ. ಅದಕ್ಕೋಸ್ಕರ ಮಹಾರಾಜರನ್ನ ನಾವು ಇಲ್ಲಿಂದ ಇಟ್ಟಿದ್ದೀವಿ ಸರ್. ನೋಡಿ, ಹೇಳ್ಬೇಕಂತ ಹೇಳಿದ್ರೆ ಮಹಾರಾಜರು ಈ ಕಾಲದಿಂದ ಮಹಾರಾಜರು ಎಲ್ಲರೂ ಆ ಕಾಲದಿಂದನೂ ಮಹಾರಾಜರೇ. ಅವರು ಪ್ರಧಾನಿ ಮೋದಿಯಿಂದ ದೊಡ್ಡವರು, ಪ್ರಧಾನಿ CM ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನಿಂದನೂ ದೊಡ್ಡವರು ಅವರು. ಯಾಕಂತ ಹೇಳಿದ್ರೆ ಆ ಕಾಲದಿಂದ ರಾಜರು ಅವರು ಪ್ರಜೆಗೆ ಹೇಳ್ಬಿಟ್ಟು ಕೆಲಸ ಮಾಡಿಸ್ಬೇಕಾಗಿತ್ತು. ಅವ್ರ ಕೆಲ್ಸಕ್ಕೆ ಬರ್ತೀನಿ ಅಂತ ಹೇಳ್ಬಿಟ್ಟು ಪ್ರಜೆ ಹತ್ರ ಕೇಳಬಾರ್ದು ಸರ್. ಅದಕ್ಕೋಸ್ಕರ ಅವ್ರ ಗೌರವ ನಾವು ಇಲ್ಲಿಟ್ಟಿದ್ದೀವಿ ಮನ್ಸು ಒಳಗಡೆ. ರಾಜಕೀಯ ಮಾಡೋದು ಇಲ್ಲಿಂದ ಸರ್, ರಾಜಕೀಯ ಮಾಡೋದು ಇಲ್ಲಿಂದ, ಬಟ್ ಪ್ರೀತಿ ಮಾಡೋದು ಇಲ್ಲಿಂದ. ಅದಕ್ಕೋಸ್ಕರ ಮಹಾರಾಜರನ್ನ ನಾವು ಇಲ್ಲಿಂದ ಇಟ್ಟಿದ್ದೀವಿ. ಇಲ್ಲಿ ನಾವು ಸೆಕ್ಯುಲರ್ ಮೈಂಡು ಎಲ್ಲ ಜಾತಿ ಜನಾಂಗ ಜೊತೇಲಿ ತೊಗೊಂಡು ನಡೆಯೋರು ಯಾರಂತ ಹೇಳಿದ್ರೆ ಇಲ್ಲಿ ನಮ್ಮ ಈ ಲೋಕಲ್ ಹೇಳ್ಬೇಕಂತ ಹೇಳಿದ್ರೆ ತನ್ವೀರ್ ಸೇಠ್ ಸಾಹೇಬರು ಇದ್ದಾರೆ, ಅಬ್ದುಲ್ ಅಜೀಜ್ ಅಬ್ದುಲ್ಲಾ ಅವರಿದ್ದಾರೆ, ಅಬ್ದುಲ್ ಖಾದರ್ ಶಾಹಿದ್ ಅವರಿದ್ದಾರೆ. ಅದೇ ಥರ ಎಂ ಲಕ್ಷ್ಮಣ್ಣವರು ಈಗ MP election ನಿಲ್ಲಿಸಿದ್ದಾರೆ. ನಾವು ಅವ್ರಿಗೆ ಗುರ್ತಿಸಿಲ್ಲ, ನಮ್ಗೆ ಇಲ್ಲಿ ಲೋಕಲ್ಲು ನಮಗೇನು ಸಹಾಯ ಆಯ್ತದೆ ನಮ್ಮ ಕಷ್ಟ ಸುಖಕ್ಕೆ. ಈಗ ಸಡನ್ನಾಗಿ ಹೋದರೆ ತನ್ವೀರ್ ಸೇಠ್ ಸಾಹೇಬ್ರ ಹತ್ರ ಹೋಗ್ಬಿಟ್ಟು ನಾವು ಕೆಲಸ ತೊಗೋಬೋದು. ಅದಕ್ಕೋಸ್ಕರ ನಾವು ಸಿದ್ದರಾಮಯ್ಯ ಅವ್ರ ಮುಖ, ಆಮೇಲೆ DK Shivakumar ಸಾಹೇಬ್ರ ಮುಖ ನೋಡಿಬಿಟ್ಟು ನಾವು ಒಂದು ಸೆಕ್ಯುಲರ್ ಪಕ್ಷನ ಬೆಳೆಸಿ ಆ ಪಕ್ಷನ ಓಟ್ ಹಾಕಿ ಆದಷ್ಟು ಜಾಸ್ತಿ ನಾವು ಲೀಡಿಂಗಲ್ಲಿ ಗೆಲ್ಲಿಸ್ಬೇಕಂತ ಹೇಳ್ಬಿಟ್ಟು ಎಂ ಲಕ್ಷ್ಮಣ್ಣವ್ರಿಗೆ ನಾವು ಕೆಲಸ ಮಾಡ್ತಾಯಿದ್ದೀವಿ ತನ್ವೀರ್ ಸೇಠ್ ಸಾಹೇಬರು ನೇತೃತ್ವದಲ್ಲಿ. ಸರ್ ಆಗೋದೇ ಇಲ್ಲ ಸರ್. ಒಂದು ಸತಿ ಈಗ ನನ್ನ ಹೆಸರು ಇಮ್ರಾನ್ ಕಿಂಗ್ ಅಂತ ಹೇಳ್ತಾರೆ. ಈಗ ನನ್ನ ಹೆಸರು ಕಿಂಗ್ ತೆಗೆದುಬಿಟ್ಟು ಇಮ್ರಾನ್ ಶರೀಫ್ ಅಂತ ಹೇಳಿ ಅಂತ ಹೇಳಿದ್ರೆ ಯಾರೂ ಹೇಳಲ್ಲ, ಕಿಂಗ್ ಅಂತಲೇ ಹೇಳೋದು. ಆ ಥರ ರಾಜರನ್ನ ರಾಜರೇ ಅಂತ ಹೇಳೋದು. ಆ ರಾಜರ ಪದ ತೆಗೆದುಬಿಟ್ಟು ನೀವು ಪ್ಯಾಲೇಸಿಂದ ಆಚೆ ಬಂದುಬಿಟ್ಟು ಒಂದು ಜೋಪಡಿಯಲ್ಲಿ ಇದ್ಬಿಟ್ಟು ನಾನು ನಿಮ್ಮ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರೆ ಆ ಥರ ಒಪ್ಪಲ್ಲ ಸರ್. ಅವ್ರು ರಾಜರು ಸರ್. ಆ ಕಾಲದಿಂದ ರಾಜರು ಅಂದರೆ ಪ್ಯಾಲೇಸು ಯಾರ್ದಂತ ಹೇಳಿದ್ರೆ ಮೈಸೂರು ಪ್ಯಾಲೇಸ್ ಅಂತಾರೆ ಸರ್. ಆ ಥರ ಮೈಸೂರು ಮಹಾರಾಜರು ಸರ್. ಆ ಥರ ಎಲ್ಲ ಏನಿಲ್ಲ ಸರ್, ಅವ್ರು ಹೇಳ್ಕೊತಾ ಇರೋ ಅಷ್ಟೇ. ಬಟ್ ನಮ್ಮ ಮನಸ್ಸಲ್ಲಿ ಅವರು ರಾಜರೇ ಸರ್, ಯಾವತ್ತೂ ಇದ್ದರೂ ರಾಜರೇ ಅವರು ಸರ್. ಇಡೀ ಮೈಸೂರಿಗೆ ಅವ್ರ ಕೊಡುಗೆ ಐತೆ ಸರ್. ಇಡೀ ಮೈಸೂರಿಗೆ ಕೊಡುಗೆ ಐತೆ, ನಮ್ಮಂಥವ್ರಿಗೂ ಕೊಡುಗೆ ಐತೆ ಸರ್ ಅವ್ರದ್ದು. ನಾವು ಹೇಳ್ತಾ ಇದೀವಲ್ಲ, ಅವ್ರ ಗೌರವ ಐತೆ.
ಬಟ್ ರಾಜಕೀಯಕ್ಕೆ ಬಂದು ಪೇಪರು ಪ್ಲಾಸ್ಟಿಕ್ಕು ಎತ್ತಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮನಸ್ಸಲ್ಲಿಲ್ಲ ಸರ್. ನಮ್ಗೆ ಹೇಳಿ, ನಾವು ಪ್ರಜೆ, ಏ ಹೋಗ್ಬಿಟ್ಟು ಪೇಪರ್ ಎತ್ತಪ್ಪ ಅಂತ ಹೇಳ್ಬಿಟ್ಟು ರಾಜರು ಹೇಳಿ, ನಾವು ಹೋಗ್ಬಿಟ್ಟು ಪೇಪರ್ ಎತ್ತೀವಿ. ಹೋಗ್ಬಿಟ್ಟು ಕಸ ಎತ್ತಪ್ಪ ಅಂತ ಹೇಳಿ, ನಾವು ಹೋಗ್ಬಿಟ್ಟು ಕಸ ಎತ್ತೀವಿ. ಯಾಕಂದರೆ ಈ ಮಹಾರಾಜರು, ಈ ಇಡೀ ಮೈಸೂರು ಜಿಲ್ಲೆಯಲ್ಲಿ ಈ ಮಹಾರಾಜರು ಹೇಳೋ ಕೆಲಸ ನಾವು ಮಾಡ್ಬೇಕು, ನಮ್ಮ ಕರ್ತವ್ಯ ಸರ್. ನಾವು ಕೆಲಸ ಮಾಡ್ತೀವಿ. ಹಾಂ, ಕೆಲಸ ಮಾಡಿಸ್ಲಿ. ಬಟ್ ಜನಕ್ಕೋಸ್ಕರ ನಾನು ಕೆಲಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ರಲ್ಲ, ಅದು ತಪ್ಪು ಸರ್. ದಯವಿಟ್ಟು ಅದು ತಪ್ಪು ನಿರ್ಧಾರ, ಅದು ತಗೋಬೋದಾಗಿತ್ತು. ಯಾಕಂದರೆ ರಾಜಕೀಯಕ್ಕೋಸ್ಕರ ಅವ್ರಿಗೆ ಬಳಸ್ಕೋತಾ ಇದ್ದಾರೆ, ಬಳಸ್ಕೊಂಡು ಅವ್ರಿಗೆ ಗೊಂದಲ ಮಾಡ್ತಾಯಿದ್ದಾರೆ. ನಮ್ಮ ನಮ್ಮ ಮನಸ್ಸಲ್ಲಿ ಆ ಥರ ಇಲ್ಲ ಸರ್. ಯಾಕಂತ ಹೇಳಿದ್ರೆ ನಮ್ಮ ಧರ್ಮದಲ್ಲಿ, ನಮ್ಮ ಜಾತಿ ಜನಾಂಗದಲ್ಲಿ ನಾವು ಯಾರು ದೊಡ್ಡವ್ರು ಇರ್ತಾರೋ ಅವ್ರಿಗೆ ಬೆಲೆ ಜಾಸ್ತಿ ಕೊಡೋದು ಸರ್ ನಾವು. ಯಾಕಂತ ಹೇಳಿದ್ರೆ ನಮ್ಗೆ ಯಾವತ್ತಾದರೂ ಅವ್ರು ಒಂದು ಕೊಡುಗೆ ಕೊಟ್ಟಿರಲಿ ಸರ್, ಅದು ನಾವು ಸಾಯೋ ಗಂಟನೂ ಮರೆಯಲ್ಲ. ನಮ್ಮ ಸತ್ತಿ ನಮಗೆ ಮಣ್ಣಲ್ಲಿ ಊತಾಕ್ಬಿಟ್ರು ನಮ್ಮ ಮನೆಯವರು ಮರೆಯಲ್ಲ, ಇದು ಮಹಾರಾಜರು ಕೊಟ್ಟಿರೋ ಜಾಗ, ಈ ಜಾಗದಲ್ಲಿ ಇವ್ರಿಗೆ ಮಲಗಿಸಿದ್ವಿ ಅಂತ ಹೇಳ್ಬಿಟ್ಟು. ಆ ಥರ ಬೆಲೆ ಸರ್ ಅವ್ರದ್ದು. ಬಟ್ ಕೆಲಸ ಮಾಡೋಕ್ಕೆ ಲಕ್ಷ್ಮಣ್ಣವ್ರು ಇದ್ದಾರೆ, ನಾವು ಕೆಲಸ ಮಾಡಿಸ್ತೀವಿ ಅವ್ರ ಕೈಲಿ. ಕೆಲಸ ಮಾಡಿರಿ, ಈ ಥರ ನಿಮ್ಮ ಮತ ಕೊಟ್ಟಿದ್ದೀವಿ, ಕೆಲಸ ಮಾಡಿಕೊಡಿ, ಈ ಥರ ಮಾಡಿಕೊಡಿ ಅಂತ ಹೇಳಿ ಲಕ್ಷ್ಮಣ್ಣವ್ರಿಗೆ ಹೇಳ್ತೀವಿ. ಮಹಾರಾಜ್ರಿಗೆ ಹೇಳೋಕ್ಕೈತದಾ? ನೀವೇ ಹೇಳಿ ಸರ್, ಮಹಾರಾಜ್ರಿಗೆ ಹೇಳೋಕ್ಕೈತದಾ? ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಎಂ ಲಕ್ಷ್ಮಣ್ಣವ್ರಿಗೆ ತನ್ವೀರ್ ಸೇಠ್ ಸಾಹೇಬ್ರು ನೇತೃತ್ವದಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ ಸರ್. ಖಂಡಿತ ನೋಡಿ, ಸಿದ್ದರಾಮಯ್ಯ ಸಾಹೇಬರು ನೋಡಿ, ನಾನು ಯಾವ ಪಕ್ಷದಲ್ಲೂ ಇಲ್ಲ. ಈಗ ಹೇಳಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿ ಅಂತ ಹೇಳ್ತವ್ರೆ, ಆವಾಗ ಹೇಳ್ತಾ ಇರಲಿಲ್ಲ, ಈಗ ಹೇಳ್ತವ್ರೆ ಅಂತ ಹೇಳ್ತಾರೆ ಜನ. ಬಟ್ ಈಗ ನಾನು ಯಾವ ಪಕ್ಷದಲ್ಲಿ ಇಲ್ಲ, ಇಂಡಿಯಾ ಅಂತ ಹೇಳ್ಬಿಟ್ಟು ಹೊಂದಾಣಿಕೆ ಆಗೈತೆ. ಆದ್ದರಿಂದ ಆಮೇಲೆ ಸಿದ್ದರಾಮಯ್ಯ ಸಾಹೇಬರು, ಡಿ.ಕೆ. ಶಿವಕುಮಾರ್ ಸಾಹೇಬರು ಏನವರು 5 ಯೋಜನೆ ಏನು ಕೊಟ್ಟಿದ್ದಾರೆ, ಆ ಯೋಜನೆ ಅವ್ರು ಕೊಟ್ಟಿರೋ ಪ್ರಕಾರ ನಾಲ್ಗೆ ಪ್ರಕಾರ ನಡೀತಾ ಇದ್ದಾರೆ. ಅದಕ್ಕೋಸ್ಕರ ಜನ ಚೆನ್ನಾಗಿರ್ಬೇಕು ಸರ್. ಸರ್ ನೋಡಿ, ನನಗೆ ಇವತ್ತು ತೊಂದರೆ ಆದರೂ ನಿಮಗೆ ತೊಂದರೆ ಆಗಬಾರ್ದು ಅಂದರೆ ಅವ್ನು ನಾಯಕ. ನಿಮಗೆ ತೊಂದರೆ ಮಾಡಿಬಿಟ್ಟು ನಾನು ಚೆನ್ನಾಗಿರ್ಬೇಕಂತ ಹೇಳಿದ್ರೆ ಅವ್ನು ನಾಯಕ ಇಲ್ಲ ಸರ್. ಅದಕ್ಕೋಸ್ಕರ ಇವ್ರು ಜನಕ್ಕೆ ಒಳ್ಳೇದು ಮಾಡ್ತಾಯಿದ್ದಾರೆ, ಇವ್ರ ವಿರೋಧಿಗಳು ಎಷ್ಟೋ ಜನ ಇದ್ದಾರೆ, ಇವ್ರಿಗೆ ಏನೇನೋ ಮಾಡ್ತಾಯಿದ್ದಾರೆ. ಬಟ್ ಇವ್ರು ಜನ ಒಳ್ಳೇದಿರಲಿ, ನಮ್ಮ ಇಡೀ ಕರ್ನಾಟಕ ಶಾಂತಿಯುತ ಇರಲಿ, ಇಡೀ ಕರ್ನಾಟಕದಲ್ಲಿ ಎಲ್ಲ ಜಾತಿ ಜನಾಂಗ ಒಗ್ಗಟ್ಟಾಗಿರಲಿ ಅಂತ ಹೇಳ್ಬಿಟ್ಟು ಅವ್ರು ಎಲ್ಲರ ಜೊತೇಲಿ ತೊಗೊಂಡು ನಡೀತಾ ಇದ್ದಾರೆ. ಏನಾದರೂ ಒಂಚೂರು ಗೊಂದಲ ಆದ್ರೂ ಅದಕ್ಕೆ ಕ್ಲಿಯರ್ ಮಾಡ್ತಾವ್ರೆ, ಕ್ಲಿಯರೆನ್ಸ್ ಕೊಡ್ತಾ ಇದ್ದಾರೆ ಸರ್. ಅದಕ್ಕೆ ಈ ಥರ ಇಲ್ಲ, ಇದು ನೋಡ್ತಾ ಇರೋದು ನೀವು ತಪ್ಪು, ಈ ಥರ ಇರೋದಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಸೆಕ್ಯುಲರ್ ಪಕ್ಷಕ್ಕೂ ಬೆಂಬಲ ಕೊಡ್ತಾ ಇದ್ದೀವಿ ಸರ್.